ಆತ್ಮೀಯ ಯೋಗ ಬಂಧುಗಳಿಗೆ ನಮಸ್ಕಾರ. ಸರಣಿ ಯೋಗ ಶಿಕ್ಷಣದ ಭಾಗವಾಗಿ ಇವತ್ತು ನಾವು ಒಂದಷ್ಟು ಹೊಸ ಯೋಗಾಭ್ಯಾಸದ ಬಗ್ಗೆ ತಿಳಿಯುವ, ಅಭ್ಯಾಸ ಮಾಡುವಂತಹ ಪ್ರಯತ್ನವನ್ನು ಮಾಡುವ. ಆವಿಷ್ಕಾರ ಯೋಗ ಮತ್ತು ಅಭಿಮತ ಚಾನಲ್ನ ಮುಖಾಂತರ ಯೋಗ ಶಿಕ್ಷಣವನ್ನು ಜನಸಾಮಾನ್ಯರಿಗೆ ತಲುಪಿಸಬೇಕು ಅನ್ನುವ ಧ್ಯೇಯದೊಂದಿಗೆ ಈ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನದ ಪೂರ್ವಭಾವಿಯಾಗಿ ನಾವೊಂದಷ್ಟು ಯೋಗದ ಶಿಕ್ಷಣವನ್ನು ನೀಡುವಂತಹ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದೀವಿ. ಒಂದೊಳ್ಳೆಯ ಪ್ರತಿಕ್ರಿಯೆ ಜನರಿಂದ ಬರ್ತಾ ಇರೋದರಿಂದ ಇದನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಜನರಿಗೆ ಮುಂದುವರಿಸಬೇಕು ಆ ದೃಷ್ಟಿಯಿಂದ ಯೋಗಾಭ್ಯಾಸದ ಬೇರೆ ಮಜಲುಗಳನ್ನು, ಬೇರೆ ವಿಭಾಗಗಳನ್ನು ಸಹ ಪರಿಚಯಿಸುವಂತಹ ಪ್ರಯತ್ನವನ್ನು ನಾವು ಮಾಡುವ. ಆದರೆ ಇಂದಿನ ಅವಧಿಯಲ್ಲಿ, ಈ ದಿನದ ಶಿಕ್ಷಣದಲ್ಲಿ ಅಗತ್ಯವಾದಂತಹ ಇನ್ನೊಂದೆರಡು ಯೋಗಾಸನಗಳು, ವಿಶೇಷವಾಗಿ ಇವತ್ತು ನಾವು ಯೋಗಾಭ್ಯಾಸದ ಬಹಳ ಕುತೂಹಲ, ಆಸಕ್ತಿ, ಆನಂದ, ಸಂತೋಷ ಕೊಡುವಂತಹ ಒಂದು ಬಹಳ ಇಂಪಾರ್ಟೆಂಟ್ ಆದ ಯೋಗಾಭ್ಯಾಸವನ್ನು ನಾನು ನಿಮಗೆ ಪರಿಚಯಿಸ್ತೀನಿ. ಅದುವೇ ಶವಾಸನದ ಅಭ್ಯಾಸ. ಬಹುಶಃ ಎಲ್ಲರೂ ಖುಷಿ ಪಡುವಂಥ ಯೋಗಾಸನ ಅಂತ ಹೇಳಿದರೆ ಶವಾಸನ. ಆದರೆ ಎಲ್ಲರಿಗೂ ಬೇಡವಾದ ವಿಚಾರ ಏನಂತ ಹೇಳಿದರೆ ಶವ ಆಗೋದು. ಆದರೆ ಆ ಶವ ಆಗೋದನ್ನೇ ಆನಂದಿಸಬಹುದಾದಂತಹ ಒಂದು ವಿದ್ಯೆ ಇದ್ದರೆ ಅದು ಯೋಗ. ಅದರ ಬಗ್ಗೆ ಮುಂದಕ್ಕೆ ಇನ್ನಷ್ಟು ವಿಸ್ತಾರವಾಗಿ ನಾನು ವಿಮರ್ಶೆಯನ್ನು ನಿಮ್ಮೊಟ್ಟಿಗೆ ಇರ್ತೀನಿ. ಒಟ್ಟಿನಲ್ಲಿ ಇವತ್ತಿನ ದಿನದಲ್ಲಿ ನಾನು ನಿಮಗೆ ಮೂರು ಆಸನಗಳನ್ನು ಪರಿಚಯಿಸ್ತೀನಿ. ಕಳೆದ ಸಂಚಿಕೆಯಲ್ಲಿ ನಾವು ಗಮನಿಸಿದಾಗೆ ಮೇಲ್ಮುಖವಾಗಿ ಮಲಗಿ ಮಾಡುವ ಯೋಗಾಸನಗಳನ್ನು ನಾವು ಕಲ್ತಿದ್ದೀವಿ. ಉತ್ತಿತ ಪಾದಾಸನ ಇರ್ಬೋದು, ಪವನಮುಕ್ತ ಆಸನಗಳಿರ್ಬೋದು, ಈ ಅಭ್ಯಾಸ ಮಾಡುವ ಕ್ರಮವನ್ನು ಕಲ್ತಿದ್ದೀವಿ. ಅದರೊಟ್ಟಿಗೆ ಅಭ್ಯಾಸದ ಪ್ರಯೋಜನವನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಇವತ್ತು ಅರ್ಧ ಹಲಾಸನ ಅನ್ನುವಂಥ ಒಂದು ಆಸನ ನಾನು ನಿಮಗೆ ಪರಿಚಯಿಸ್ತೀನಿ. ಅದೇ ರೀತಿ ಸೇತುಬಂಧಾಸನ ಅನ್ನುವಂಥ ಒಂದು ಆಸನವನ್ನು ನಾನು ನಿಮಗೆ ಪರಿಚಯಿಸ್ತೀನಿ. ಅದಾದ ನಂತರ ಶವಾಸನ ಮಾಡುವಂತಹ ವಿಧಾನವನ್ನು ನಾನು ನಿಮಗೆ ತರಬೇತಿಯನ್ನು ನೀಡ್ತೀನಿ. ಒಟ್ಟಿನಲ್ಲಿ ಇವತ್ತಿನ ಆಸನಗಳು ಸಹ ಮೇಲ್ಮುಖವಾಗಿ ಮಲಗಿ ಮಾಡುವಂಥ ಆಸನಗಳೇ ಆಗಿದೆ. ಅದರ ಪ್ರಾಯೋಗಿಕ ಅಭ್ಯಾಸ ಹೇಗೆ ಅನ್ನೋದನ್ನು ನಾವು ಗಮನಿಸುವ ಮುಂದಿನ ಅವಧಿಯಲ್ಲಿ. ವಿಶ್ರಾಂತಿಯ ಸ್ಥಿತಿಯಲ್ಲಿ ಪ್ರಾರಂಭದಲ್ಲಿ ನಾವು ಇರಬೇಕು.
ಈಗಾಗಲೇ ನೀವು ಪವನಮುಕ್ತಾಸನ ಮಾಡುವಂತಹ ವಿಧಾನವನ್ನು ಕಲ್ತಿದ್ದೀರಾ. ಪವನಮುಕ್ತಾಸನ ಆದ ನಂತರ ಒಂದಷ್ಟು ಹೊತ್ತು ವಿಶ್ರಾಂತಿಯ ವಿನ್ಯಾಸದಲ್ಲಿ ಆ ಆಸನದ ಅನುಭವವನ್ನು ತಂದುಕೊಳ್ಳಬೇಕು. ನಾನು ಪ್ರತಿ ಸಂದರ್ಭದಲ್ಲಿಯೂ ನಿಮಗೆ ಗಮನಕ್ಕೆ ಹೇಳ್ತಾ ಇರ್ತೀನಿ, ವಿಶ್ರಾಂತಿಯ ಅವಧಿಯನ್ನು ತಗೊಳ್ಳಿ. ಆ ವಿಶ್ರಾಂತಿಯ ಅವಧಿಯಲ್ಲಿ ನೀವು ಮಾಡಿದ ಆಸನ ನಿಮಗೆ ಯಾವ ಅನುಭವ ಕೊಟ್ಟಿದೆ ಅನ್ನೋದನ್ನು ನೀವು ಗಮನಿಸಿಕೊಳ್ಬೇಕು. ಅದು ಖುಷಿನೂ ಕೊಟ್ಟಿರ್ಬೋದು, ನೋವನ್ನು ಕೊಟ್ಟಿರ್ಬೋದು, ಕಂಫರ್ಟ್ ಆಗಿರ್ಬೋದು, ಅನ್ಕಂಫರ್ಟ್ ಆಗಿರ್ಬೋದು. ಆ ಅನುಭವ ನಿಮ್ಮನ್ನು ಇನ್ನಷ್ಟು ಅಭ್ಯಾಸ ಮಾಡ್ತಾ ಮಾಡ್ತಾ ಹೋದಾಗ ಅದರ ಬದಲಾವಣೆಯನ್ನು ಸಹ ಅನುಭವಕ್ಕೆ ತಂದುಕೊಳ್ಬೇಕು. ಇವತ್ತು ನಿಮಗೆ ಇನ್ನೊಂದು ಯೋಗಾಸನವನ್ನು ನಾನು ನಿಮಗೆ ಪರಿಚಯಿಸ್ತೀನಿ. ಆಸನದ ಹೆಸರು ಹಲಾಸನ ಅಂತೇಳಿ. ಹಲಾಸನ ಅಂತೇಳಿದರೆ ನೇಗಿಲು ಅಂತ ಅರ್ಥ. ನೇಗಿಲು, ನಾವು ಗದ್ದೆಯನ್ನು ಹದಗೊಳಿಸಲಿಕ್ಕೆ ನೇಗಿಲನ್ನು ಬಳಸ್ತೀವಿ. ಈಗಿನ ಕಾಲದಲ್ಲಿ ಸ್ವಲ್ಪ ಕಾಣಲಿಕ್ಕೆ ಸಿಗುವುದು ಸ್ವಲ್ಪ ಕಷ್ಟ. ಆದರೆ ವಸ್ತು ಪ್ರದರ್ಶನದಲ್ಲಿಯೂ ಅಥವಾ ಒಂದಷ್ಟು ಗ್ರಾಮೀಣ ಪ್ರದೇಶದ ಕೃಷಿಕರ ಮನೆಯಲ್ಲಿಯೂ ಆ ನೇಗಿಲು ನಮಗೆ ಕಾಣಲಿಕ್ಕೆ ಸಿಗ್ಬೋದು. ಆದರೆ ಆ ನೇಗಿಲು ಅನ್ನುವಂತಹ ಒಂದು ಆಕೃತಿಯನ್ನು ಸಹ ಯೋಗಕ್ಕೆ ಅಳವಡಿಸಿಕೊಂಡಿರುವುದು ನಮ್ಮ ಯೋಗಿಗಳ ಜ್ಞಾನ. ನಾನು ಕಳೆದೊಂದಷ್ಟು ಸಂಚಿಕೆಯಲ್ಲಿ ಹೇಳಿದ್ದುಂಟು, ಪ್ರಕೃತಿಯಲ್ಲಿ ಏನೆಲ್ಲ ನಮಗೆ ಕಾಣಲಿಕ್ಕೆ ಸಿಗ್ಬೋದಾ ಅದೆಲ್ಲ ಒಂದು ವಿನ್ಯಾಸದ ರೂಪದಲ್ಲಿರ್ತದೆ. ಆ ವಿನ್ಯಾಸದ ರೂಪದಲ್ಲಿರುವಂಥ ಅಷ್ಟೂ ವಿಚಾರಗಳನ್ನು ನಮ್ಮ ದೇಹದ ಒಳಗಡೆ ನಾವು ಕಾಣಿಕೊಳ್ಳಬಹುದು, ನಾವು ಆ ವಿನ್ಯಾಸಕ್ಕೆ ಒಗ್ಗಿಕೊಳ್ಳಬಹುದು, ಅಥವಾ ಆ ವಿನ್ಯಾಸವೇ ಅದರದೇ ಆದಂಥ ಕೆಲಸ ಮಾಡಿ ನಮ್ಮ ದೇಹ ಮನಸ್ಸಿನ ಮೇಲೆ ಪರಿಣಾಮ ಬಿದ್ದು ಪ್ರಯೋಜನಕ್ಕೆ ಬರ್ಬೋದು. ಉದಾಹರಣೆಗೆ ಆ ಆಸನ ದೈಹಿಕವಾದ ಪ್ರಯೋಜನಕ್ಕೆ ಬರ್ಬೋದು, ಭಾವನಾತ್ಮಕವಾದ ಪ್ರಯೋಜನಕ್ಕೆ ಬರ್ಬೋದು, ಆಧ್ಯಾತ್ಮಿಕವಾದ ಪ್ರಯೋಜನಕ್ಕೂ ಬರ್ಬೋದು. ನಮಗೆಲ್ಲರಿಗೂ ಗೊತ್ತಿದೆ, ನೇಗಿಲಿನನ್ನು ಇಟ್ಟು ಪೂಜೆ ಮಾಡುವ ಸಂಸ್ಕೃತಿ ಪದ್ಧತಿ ನಮ್ಮ ಕೃಷಿಕರಲ್ಲಿದೆ. ನೇಗಿಲು ಅನ್ನುವಂಥದ್ದು ಯಾವುದು ಯೂಸ್ ಆ್ಯಂಡ್ ಥ್ರೋ ವಸ್ತು ಅಲ್ಲ, ಅದಕ್ಕೆ ಅದರದ್ದೇ ಆದಂತಹ ಆಧ್ಯಾತ್ಮಿಕವಾದ ಗೌರವವೂ ಇದೆ. ಫಿಸಿಕಲಿಯಾಗಿ ಒಂದು ಒಳ್ಳೆಯ ಶ್ರಮ ಕೊಟ್ಟು ಫಲವನ್ನು ಕೊಡುವಂಥ ಆಸನ, ಆ ರೀತಿಯ ಒಂದು ವಿನ್ಯಾಸ ಇವತ್ತು ಮಾಡುವ. ಇವತ್ತು ನಾವು ನೇಗಿಲಿನ ಆಸನ ಅಂದರೆ ಹಲಾಸನವನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡೋದಿಲ್ಲ, ಅರ್ಧ ಹಲಾಸನ ಮಾತ್ರ ಮಾಡ್ತಾಯಿದ್ದೀವಿ. ಅರ್ಧ ಅಂತೇಳಿದರೆ ಹಾಫ್, ಆ ವಿನ್ಯಾಸದ ಅರ್ಧ ಭಾಗವನ್ನು ಮಾತ್ರ ಮಾಡ್ತಾಯಿದ್ದೀವಿ. ಮುಂದಿನ ದಿವಸದಲ್ಲಿ ಅದನ್ನು ಪೂರ್ಣ ಪ್ರಮಾಣದ ಹಲಾಸನವನ್ನು ಮಾಡು. ಯಾಕೆಂತೇಳಿದರೆ ಪೂರ್ಣ ಪ್ರಮಾಣದ ಹಲಾಸನ ಮಾಡಬೇಕಾದ್ರೆ ಅದರ ಮೊದಲು ವಿಪರೀತ ಕರಣಿ ಮತ್ತು ಸರ್ವಾಂಗಾಸನ ಮಾಡೋದನ್ನು ನಾವು ಕಲಿತಿರಬೇಕು, ಅದನ್ನು ಸಾಧಿಸಿರಬೇಕು. ಅದನ್ನು ಸಾಧಿಸಿದ ನಂತರ ಪೂರ್ಣ ಹಲಾಸನಕ್ಕೆ ಹೋಗಲಿಕ್ಕೆ ಸಾಧ್ಯ. ಈಗ ನಾವು ಅರ್ಧ ಹಲಾಸನ ಮಾಡುವಂಥ ಕ್ರಮವನ್ನು ಗಮನಿಸುವ ಸ್ಥಿತಿ. ಕಾಲುಗಳನ್ನು ಜೋಡಿಸಬೇಕು, ಕೈಗಳನ್ನು ಅಂಗೈಯ ಪಕ್ಕದಲ್ಲಿ ಕವಚಿ ಇಡಬೇಕು. ಎಕ್ಸಾಕ್ಟ್ಲಿ ಅಂಗೈಯನ್ನು ಕವಚಿಡಬೇಕು. ಅಂಗೈಯ ಅಡಿ, ಸೊಂಟದ ಅಡಿಯಲ್ಲಿಯೂ ಅಲ್ಲ, ತೊಡೆಯ ಅಡಿಯಲ್ಲಿ ಅಲ್ಲ, ತೊಡೆಯ ಪಕ್ಕದಲ್ಲಿ ಇಡಬೇಕು. ಎರಡೂ ಕಾಲುಗಳನ್ನು ಜೋಡಿಸಿ ಇಲ್ಲಿ ಶ್ವಾಸ ತೆಗೆದುಕೊಳ್ಳುತ್ತಾ ಎರಡೂ ಕಾಲುಗಳನ್ನು ಮೇಲೆತ್ತಬೇಕು. ನಿಮ್ಮ ದೇಹದ ವಿನ್ಯಾಸ 90 ಡಿಗ್ರಿ ಆಂಗಲಲ್ಲಿ ಇರಬೇಕು. Yes, lift the both legs. ಇದು ಸ್ವಲ್ಪ ಕಷ್ಟದ ಆಸನ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಇದನ್ನು ಸಿದ್ಧಿಸಲಿಕ್ಕೆ ಒಂದೇ ದಿವಸ ಸಾಧ್ಯನೇ ಇಲ್ಲ, ಒಂದಷ್ಟು ಮಂದಿಗೆ ಸಾಧಿಸ್ಬೋದು. 90 ಡಿಗ್ರಿ ಆ್ಯಂಗಲಲ್ಲಿ ನಿಮ್ಮ ದೇಹ ಪ್ರಕೃತಿ ಇದೆ, ಈಗ ದೇಹದ ವಿನ್ಯಾಸ ಇದೆ. ಈ ವಿನ್ಯಾಸದಲ್ಲಿ ಉಸಿರಾಟ ಮಾಡೋದು ಒಂದು ಒಳ್ಳೆಯ ರೀತಿಯ ಚಾಲೆಂಜ್. ಆದರೆ ಆರಾಮವಾಗಿ ಉಸಿರಾಟ ಮಾಡುವ ಪ್ರಯತ್ನ ಮಾಡಿ. ಪ್ರಾರಂಭದಲ್ಲಿ 5 ಸಾರಿ ಉಸಿರಾಟ ಮಾಡಿ. ಮನಸ್ಸಿನಲ್ಲಿ ಲೆಕ್ಕ ಮಾಡುತ್ತಾ 5 ಸಾರಿ ಉಸಿರಾಟ ಆದ ನಂತರ ಶ್ವಾಸ ಬಿಡುತ್ತಾ ಕಾಲುಗಳನ್ನು ಕೆಳಗೆ ತನ್ನಿ. ಎಸ್, ರಿಲ್ಯಾಕ್ಸ್ ಮಾಡಿ. ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ ರೀತಿಯಲ್ಲಿ ಉತ್ತಿತ ಪಾದಾಸನ ಮತ್ತು ಹಲಾಸನಗಳು ಸಿಮಿಲರ್ ಇರುವಂಥ ಆಸನಗಳು. ಆದರೆ ಉತ್ತಿತ ಪಾದಾಸನದಲ್ಲಿ 45 ಡಿಗ್ರಿಯಲ್ಲಿ ಇರ್ತದೆ, ಅರ್ಧ ಹಲಾಸನದಲ್ಲಿ 90 ಡಿಗ್ರಿಯಲ್ಲಿ ದೇಹ ಇರ್ತದೆ, 90 ಡಿಗ್ರಿ ಆ್ಯಂಗಲಲ್ಲಿ ಇರ್ತದೆ. ಈ ಸ್ಥಿತಿಯಲ್ಲಿ ಸಹ ಅಷ್ಟೇ ಹಲವಾರು ಪ್ರಯೋಜನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಬೆನ್ನು ನೋವು ಇರುವವರು ಮತ್ತು ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆ ಇರುವವರು, ಹಾರ್ಟ್ನ ರಿಲೇಟೆಡ್ ಪ್ರಾಬ್ಲಮ್ಸ್, ಅದು ಹೈ BP ಇರ್ಬೋದು, ಕೊರೊನರಿ ಬ್ಲಾಕೇಜ್ ಇರ್ಬೋದು, ಹಾರ್ಟ್ಗೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆ ಇದ್ದರೆ ಅಂಥವರು ಹಲಾಸನ, ಅರ್ಧ ಹಲಾಸನ, ಉತ್ತಿತ ಪಾದಾಸನವನ್ನು ಪ್ರಯತ್ನ ಮಾಡೋದು ಒಳ್ಳೆಯದಲ್ಲ, ಪ್ರಯತ್ನ ಮಾಡುವುದು ಬೇಡ. ಒಂದು ವೇಳೆ ನಿಮಗೆ ಮಾಡಬೇಕು ಅಂತ ಅನ್ನಿಸಿದರೂ ಸರಿಯಾದ ಮಾರ್ಗದರ್ಶಕರೊಟ್ಟಿಗೆ ಅವರ ಸಹಾಯ ಪಡ್ಕೊಂಡು ಮಾಡ್ಬೋದು. ಆಗಲೂ ಸಹ ನಿಮ್ಮ ಪ್ರೆಸೆಂಟ್, ನಿಮ್ಮ ಹೃದಯದ ಸ್ಥಿತಿಯನ್ನು ಗಮನಿಸಿಕೊಂಡು ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಹೋಗ್ಬೋದು. ತರಬೇತಿ ಕೊಡುವವರು ಅದನ್ನು ಗಮನಿಸ್ತಾರೆ. ಒಂದೊಳ್ಳೆಯ ಆಸನ ಪವನಮುಕ್ತಾಸನದ ಥರನೇ ಈ ಆಸನನು ಹೊಟ್ಟೆಯ ಸೈಜ್, ಟಮ್ಮಿ ರೆಡ್ಯೂಸ್ ಮಾಡೋದರಲ್ಲಿ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂಥ ಆಸನ. ಯಾರಿಗೆಲ್ಲ ಹೊಟ್ಟೆ ದೊಡ್ಡದಾಗಿದೆ, ಓವರ್ ವೆಯ್ಟ್ ಇದೆ, ಒಬೇಸಿಟಿ ಇದೆ, ಬಾಡಿಯಲ್ಲಿ ಎಕ್ಸೆಸ್ ಮಸಲ್ಸ್ಗಳು ಗ್ರೋ ಆಗಿದೆ ಅಂತ ಹೇಳಿದರೆ ಅಂಥವರು ನಿತ್ಯ ಈ ಆಸನವನ್ನು ಮಾಡಿ ಸಹಜವಾಗಿ ನಿಮ್ಮ ಹೊಟ್ಟೆಯ ಸೈಜನ್ನು ಚಿಕ್ಕದು ಮಾಡ್ತದೆ. ಇನ್ನು ಎಲ್ಲರಿಗೊಂದು ಕುತೂಹಲ ಇರ್ತದೆ, ಒಂದು ಆಸಕ್ತಿ ಇರ್ತದೆ. ಅದೆಷ್ಟೋ ಫಿಲ್ಮ್ ಸ್ಟಾರ್ಗಳು ಯಾವಾಗಲೂ ಝೀರೋ ಫಿಗರಲ್ಲಿರ್ತಾರೆ, ಹೇಗೆ ಸಾಧ್ಯ ಅಂತೇಳಿ. ಆ ಝೀರೋ ಫಿಗರನ್ನು ಮೇಂಟೈನ್ ಮಾಡುವಂಥ ಹಲವಾರು ವಿನ್ಯಾಸಗಳಿದೆ. ಆ ವಿನ್ಯಾಸದಲ್ಲಿ ಇದು ಸಹ ಒಂದು ವಿನ್ಯಾಸ.
ಅಂದರೆ ನೀವು ಹಲಾಸನ, ಅರ್ಧ ಹಲಾಸನ, ಉತ್ತಿತ ಪಾದಾಸನ, ಕರ್ಣಪೀಠಾಸನ, ನೌಕಾಸನ ಇಂಥ ಆಸನಗಳು ಮಾಡ್ತಾ ಹೋದಾಗೆ ದೇಹದ ಬಾಡಿ ಸೈಜ್, ಎಕ್ಸ್ಪೆಷಲಿ ಟಮ್ಮಿಯ ಸುತ್ತಳತೆ, ನಮ್ಮ ಹೊಟ್ಟೆಯ ಸುತ್ತಳತೆಯನ್ನು ಕಮ್ಮಿ ಮಾಡಿಕೊಳ್ಳೋದಕ್ಕೆ ಈ ಆಸನವು ಉಪಯುಕ್ತವಾದಂತಹ ಆಸನ. ಒಂದು ರೀತಿಯ ಒಳ್ಳೆಯ ಸ್ಟ್ರೆಂತ್ ಕೊಡುವಂಥ ಆಸನ, ಎಕ್ಸ್ಪೆಷಲಿ ನಮ್ಮ ಕಾಲಿಗೆ ಒಂದು ಒಳ್ಳೆಯ ಸ್ಟ್ರೆಂತ್ ಕೊಡುವಂಥ ಆಸನ. ಇನ್ನೊಂದು ಸಾರಿ ಪ್ರಯತ್ನ ಮಾಡುವ, ಕಾಲುಗಳು ಜೋಡಿಸಿ. Join your legs, keep your palms near thighs, palms downward. Let's start Ardha Halasana. Inhaling, lift your legs up to 90 degree angle. Keep your palms on the floor. Close the eyes. Completely inhale and exhale 5 rounds. Slowly breathe in, breathe out, 5 rounds. After 5 rounds breathing, exhaling, come down. Yes, immediate relax. Spread your legs, keep your palms upward, close the eyes, observe your breathing. Yes. ಇನ್ನೊಂದು ಯೋಗಾಸನವನ್ನು ನಾನು ನಿಮಗೆ ಪರಿಚಯಿಸ್ತೀನಿ ಈ ದಿನದಲ್ಲಿ. ಆಸನದ ಹೆಸರು ಸೇತು ಬಂಧಾಸನ. ಸೇತು ಅಂತ ಹೇಳಿದರೆ ಸೇತುವೆ, ಬಂಧ ಅಂತ ಹೇಳಿದರೆ ಕಟ್ಟಿದ ಅಥವಾ ಹೋಲ್ಡ್, ಹಿಡಿದ. ಇಲ್ಲಿ ಈ ವಿನ್ಯಾಸ ನಮ್ಮ ದೇಹದಲ್ಲಿ ಒಂದು ರೀತಿಯ ಸೇತುವೆ ವಿನ್ಯಾಸ ಕಾಣುವುದರಿಂದ ಈ ಆಸನಕ್ಕೆ ಸೇತು ಬಂಧಾಸನ ಅಂತ ಹೆಸರು. ನಮ್ಮನ್ನು ನಾವು ಒಂದು ರೀತಿಯ ಬ್ರಿಡ್ಜಿನ ರೂಪದಲ್ಲಿ ರೂಪಿಸ್ಕೊಳ್ಬೋದು. ನೋಡಿ, ಬ್ರಿಡ್ಜ್ ಅನ್ನುವಂಥದ್ದು ಒಂದು ಕೃತಕವಾದಂತಹ ಒಂದು ವ್ಯವಸ್ಥೆ. ಆದರೆ ಇದರ ಬಗ್ಗೆ ಅದೆಷ್ಟೋ ವರ್ಷಗಳ ಹಿಂದೆಯೇ ನಮ್ಮ ಋಷಿಮುನಿಗಳಿಗೆ ಒಂದು ಚಿಂತನೆ ಇತ್ತು. ಎರಡು ದಡಗಳನ್ನು ಸೇರಿಸಲಿಕ್ಕೆ ಸಾಧ್ಯ ಆಗುವಂತಹ ಒಂದು ವ್ಯವಸ್ಥೆ ಮುಂದಿನ ದಿವಸಗಳಲ್ಲಿ ಬರ್ತದೆ, ಅದು ಸೇತುವೆ ಅಂತೇಳಿ.
ಆ ಸೇತುವೆಗಳು ನಮಗೆ ಪುರಾಣಗಳಲ್ಲಿ, ರಾಮಾಯಣದಲ್ಲಿ ಎಲ್ಲ ಕಡೆಯೂ ಉಲ್ಲೇಖ ಆಗ್ತದೆ. ಈವನ್ ಮಹಾಭಾರತದಲ್ಲಿ ಸಹ ಉಲ್ಲೇಖ ಆಗ್ತದೆ. ಅದೇ ಜ್ಞಾನವನ್ನು ನಮ್ಮ ಋಷಿಮುನಿಗಳು ಆಸನದ ರೂಪದಲ್ಲಿ ಅಳವಡಿಸಿಕೊಳ್ಳಿ ಅನ್ನುವಂತಹ ಜಿಜ್ಞಾಸೆಯೊಂದಿಗೆ ಈ ಆಸನವನ್ನು ಪರಿಚಯಿಸಿದರು. ಆಸನದ ಹೆಸರು ಸೇತು ಬಂಧಾಸನ. ಒಂದು ಸರಿ ಅಭ್ಯಾಸ ಮಾಡುವ ಕ್ರಮವನ್ನು ನಾವು ಗಮನಿಸುವ ಮೊದಲು ಸ್ಥಿತಿ, ಕಾಲುಗಳನ್ನು ಜೋಡಿಸಬೇಕು, ಕೈಗಳನ್ನು ಕಾಲಿನ ಪಕ್ಕದಲ್ಲಿ ಕವಚಿಡಬೇಕು. ಈ ಸ್ಥಿತಿಯಲ್ಲಿ ಒಂದಷ್ಟು ಹೊತ್ತು ಸಹಜವಾದ ಉಸಿರಾಟ ಮಾಡಬೇಕು, ನಾರ್ಮಲ್ ಬ್ರೀದಿಂಗ್. ನಾವು ಪ್ರೊಸೀಜರ್, ಈಗ ಅಭ್ಯಾಸ ಮಾಡುವ ವಿಧಿವಿಧಾನ. ಶ್ವಾಸ ಬಿಡುತ್ತಾ ಎರಡೂ ಕಾಲುಗಳನ್ನು ಮಡಚಿ ಕಾಲಿನ ಮಧ್ಯದಲ್ಲಿ 1 ಫೀಟಿನಷ್ಟು ಡಿಸ್ಟೆನ್ಸ್ ಇಟ್ಕೊಳ್ಳಿ. ಎರಡೂ ಕಾಲಿನ ಮಧ್ಯ ಸ್ವಲ್ಪ ದೂರ ದೂರ ಇರಬೇಕು, ಪಾದಗಳು ದೂರ ದೂರ ಇರಲಿ. ಶ್ವಾಸ ತೆಗೆದುಕೊಳ್ಳುತ್ತಾ ಮೆಲ್ಲನೆ ಸೊಂಟ ಮೇಲೆತ್ತಿ, lift your body to up. ನೀವು ಅಂಗೈಯನ್ನು ಕವಚಿಯೂ ಇಡ್ಬೋದು, ಸಾಧ್ಯವಾದರೆ ಕಾಲಿನ ಮಣಿಗಂಟು ಇಟ್ಕೊಳ್ಬೋದು. ಈಗ ಇಟ್ಕೊಳ್ಳೋದು ಬೇಡ, ಅಂಗೈ ಕವಚಿ ಇರಲಿ. ಈ ವಿನ್ಯಾಸದಲ್ಲಿ ಚೆನ್ನಾಗಿ ಉಸಿರಾಟ ಮಾಡಿ. ಪೂರ್ಣ ಪ್ರಮಾಣದಲ್ಲಿ ಶ್ವಾಸ ತಗೊಂಡು ನಿಧಾನವಾಗಿ ಶ್ವಾಸ ಬಿಡಿ. 5ರಿಂದ 10 ಸಾರಿ ಉಸಿರಾಟ ಮಾಡಿ. ಪ್ರಾರಂಭದ ದಿನಗಳಲ್ಲಿ 5 ಸಾರಿ 5 ಸುತ್ತು ಉಸಿರಾಟ ಸಾಕು. ಮುಂದಿನ ದಿನಗಳಲ್ಲಿ ಈ ಆಸನದಲ್ಲಿ 10 ಸಾರಿ ಉಸಿರಾಟವನ್ನು ರೂಢಿಸಬಹುದು. ಶ್ವಾಸ ಬಿಡುತ್ತಾ ಮೆಲ್ಲನೆ ಸೊಂಟವನ್ನು ಕೆಳಗೆ ತನ್ನಿ. ಶ್ವಾಸ ತೆಗೆದುಕೊಳ್ಳುತ್ತಾ ಕಾಲುಗಳು ಚಾಚಿ ವಿಶ್ರಾಂತಿ ಮಾಡಿ. ಕಾಲು ದೂರ ಬಿಡಿ. ಉಸಿರಾಟವನ್ನು ಗಮನಿಸಿ. ಸಹಜವಾದ ಉಸಿರಾಟ, ನಾರ್ಮಲ್ ಬ್ರೀದಿಂಗ್. ಸೇತುಬಂಧಾಸನ ಒಂದು ವಿಧದ ಅಭ್ಯಾಸದ ಕ್ರಮವನ್ನು ನಾವು ಈಗ ಗಮನಿಸಿದ್ದೀವಿ, ಕಲಿತಿದ್ದೀವಿ. ಆ್ಯಕ್ಚುಲಿ ಸೇತುಬಂಧಾಸನವನ್ನು ನಾವು ಸರ್ವಾಂಗಾಸನದಿಂದ ಸಾಧಿಸಬೇಕು. ಸರ್ವಾಂಗಾಸನ ಮುಂದಿನ ದಿವಸಗಳಲ್ಲಿ ನಿಮಗೆ ಕಲಿಯುವ ಅವಕಾಶ ಸಿಗ್ಬೋದು. ಆ ಸರ್ವಾಂಗಾಸನವನ್ನು ಮಾಡಿ ಸರ್ವಾಂಗಾಸನದಿಂದ ಕಾಲುಗಳನ್ನು ಕೆಳಗೆ ತಂದು ಸೇತುಬಂಧಾಸನ ವಿನ್ಯಾಸಕ್ಕೆ ಬರುವಂಥದ್ದು, ಅದು ಎರಡನೇ ವಿಧಾನದ ಸೇತುಬಂಧಾಸನದ ಅಭ್ಯಾಸದ ಕ್ರಮ. ಈಗ ಇನ್ನೊಂದು ಸಾರಿ ಗಮನಿಸುವ ಸೇತುಬಂಧಾಸನ Join your legs. Keep your palms near thighs. Exhale, fold your legs. Maintain distance between the legs, around 1 feet. Inhaling, slowly lift your body to up. If it is possible, you can catch your ankle, otherwise you can keep your palms on the floor. In the posture, finish 5 rounds breathing. Slowly breathe in, breathe out, 5 rounds. Conscious breathing, completely inhale and exhale. After 5 rounds breathing, exhaling, come down. Inhaling, stretch your legs. Relax. Feel free, comfortable, relax. ಪ್ರಾರಂಭದಲ್ಲಿ ನಾನು ಹೇಳಿದ ರೀತಿಯಲ್ಲಿ ಅಭ್ಯಾಸದ ಅನುಭವ ಪ್ರತಿದಿನವೂ ಪ್ರತಿ ಅಭ್ಯಾಸದ ಸಮಯದಲ್ಲಿಯೂ ನಮ್ಮ ಪ್ರಜ್ಞೆಗೆ, ನಮ್ಮ ಅನುಭವಕ್ಕೆ ಬರ್ತಾ ಹೋಗಬೇಕು. ಆಗ ಆಸನಗಳ ಪರಿಪೂರ್ಣತೆ ಇನ್ನೂ ಉತ್ತಮಪಡಿಸಲಿಕ್ಕೆ ಸಾಧ್ಯ ಆಗ್ತದೆ. ಮೆಕ್ಯಾನಿಕಲಿ ದೇಹವನ್ನು ಏನೋ ಬಗ್ಗಿಸೋದು, ಬೆಂಡು ಮಾಡೋದು, ದೇಹದ ಬಗ್ಗೆ ಯಾವುದೇ ರೀತಿಯ ಗಮನವಿಲ್ಲದೆ ದೇಹಕ್ಕೆ ಮಾತ್ರ ಒಂದು ರೀತಿಯ ಚಲನೆ ಕೊಟ್ಟರೆ ಅದು ಯೋಗಾಭ್ಯಾಸ ಅಂತ ಅನಿಸುವುದಿಲ್ಲ. ಈ ದಿನ ಯೋಗಾಭ್ಯಾಸದ ಇನ್ನೊಂದು ಬಹಳ ಆಸಕ್ತಿದಾಯಕವಾದ, ಬಹಳ ಇಷ್ಟವಾಗುವಂತಹ ಯೋಗಾಭ್ಯಾಸವನ್ನು ನಾನು ನಿಮಗೆ ಪರಿಚಯಿಸ್ತೀನಿ. ಅದುವೇ ಶವಾಸನ. ಶವ ಅಂತ ಹೇಳಿದರೆ ಅದರ ಅರ್ಥನೇ ಇರ್ತದೆ, ದೇಹ ಒಂದು ರೀತಿಯ ನಿಶ್ಚಯವಾಗಿ ನಿರ್ಲಿಪ್ತವಾದಂಥ ಸ್ಥಿತಿ ಅಂತ ಕರೆಯಬಹುದು, ಡೆಡ್ ಬಾಡಿ. ನಮ್ಮ ದೇಹವು ಒಂದು ರೀತಿಯಲ್ಲಿ ಶವದ ರೂಪದಲ್ಲಿ ವಿನ್ಯಾಸದಲ್ಲಿ ಕಾಣುವುದರಿಂದ ಈ ಆಸನಕ್ಕೆ ಶವಾಸನ ಅಂತ ಹೆಸರು. ಎರಡು ವಿಧದ ಶವಾಸನವನ್ನು ನಾವು ಅನುಭವಕ್ಕೆ ತಂದುಕೊಳ್ಬೋದು ಅಥವಾ ಅಭ್ಯಾಸವನ್ನು ಮಾಡ್ಬೋದು. ಎಲ್ಲ ಯೋಗಾಸನಗಳಾದ ನಂತರ ಈ ಶವಾಸನವನ್ನು ಮಾಡಬೇಕು. ಪ್ರಾಣಾಯಾಮ ಆದ ನಂತರನೂ ಶವಾಸನವನ್ನು ಮಾಡಬೇಕು. ಪ್ರಾರಂಭದಲ್ಲಿ ಶವಾಸನ 1 ಅನ್ನುವಂಥ ವಿಧಾನವನ್ನು ಕಲಿಯುವ. ಇಲ್ಲಿ ನಿಮ್ಮ ಕಾಲುಗಳನ್ನು ಸುಮಾರು 2 ಫೀಟಿನಷ್ಟು ದೂರ ಬಿಡಿ. ನಿಮ್ಮ ಬಲದ ಅಂಗೈಯನ್ನು ಹೊಟ್ಟೆಯ ಮೇಲಿಡಿ, ನಿಮ್ಮ ಎಡದ ಅಂಗೈಯನ್ನು ಚೆಸ್ಟಿನ ಮೇಲೆ, ಹೃದಯದ ಮೇಲೆ, ಎಡಬದಿಯಲ್ಲಿ. ನಿಮ್ಮ ಎರಡೂ ಕೈಗಳ ಮುಂಗೈಗಳು ನೆಲದ ಮೇಲಿರಲಿ.
ಆರಾಮವಾಗಿ ಮಲಗಿದ್ದುಕೊಂಡು ನಿಮ್ಮ ಬಲದ ಅಂಗೈಯ ಮುಖಾಂತರ ಉಸಿರಿನ ಅನುಭವವನ್ನು ನಿಮ್ಮ ಮನಸ್ಸಿಗೆ ತಂದುಕೊಳ್ಳಿ. You can feel your breath through your right hand. ಶ್ವಾಸ ತಗೊಳ್ಳುವಾಗ ಬಿಡುವಾಗ ಹೊಟ್ಟೆಯ ಚಲನೆ, ಆ ಮೂಲಕ ನಿಮ್ಮ ಉಸಿರಿನ ಫ್ಲೋ, ಉಸಿರಿನ ಹರಿವನ್ನು ನಿಮ್ಮ ಮನಸ್ಸಿಗೆ ತಂದುಕೊಳ್ಳಿ. ನಿಮ್ಮ ಎಡದ ಅಂಗೈಯ ಮುಖಾಂತರ through your left hand try to feel your heart beat. ಎಡದ ಅಂಗೈಯ ಮುಖಾಂತರ ಹೃದಯದ ಬಡಿತವನ್ನು ಗಮನಿಸುವ ಪ್ರಯತ್ನವನ್ನು ಮಾಡಿ, ಹೃದಯದ ಬಡಿತದ ಅನುಭವವನ್ನು ತಂದುಕೊಳ್ಳಿ. ಈ ವಿನ್ಯಾಸದಲ್ಲಿ ಒಂದು 3ರಿಂದ 5 ನಿಮಿಷ ಇರುವಂತಹ ಪ್ರಯತ್ನವನ್ನು ಮಾಡಿ. ಶವಾಸನದಲ್ಲಿ ಉಸಿರಾಟ ಮತ್ತು ಹೃದಯದ ಬಡಿತ ಗಮನಿಸ್ತಾ ಗಮನಿಸ್ತಾ ದೇಹ ಮತ್ತು ಮನಸ್ಸನ್ನು ವಿಶ್ರಾಂತಿಯ ಸ್ಥಿತಿಗೆ ತನ್ನಿ. ಆ ವಿಶ್ರಾಂತಿ ನಿಮ್ಮ ಮನಸ್ಸಿಗೆ ಮತ್ತು ದೇಹಕ್ಕೆ ಅನುಭವಕ್ಕೆ ಬರಲಿ. ಒಂದಷ್ಟು ಹೊತ್ತು ವಿಶ್ರಾಂತಿಯ ಸ್ಥಿತಿಯಿಂದ ಶವಾಸನದ ಎರಡನೇ ವಿಭಾಗಕ್ಕೆ ಹೋಗಬಹುದು. ಶವಾಸನ 2. ಇಲ್ಲಿ ಎರಡೂ ಕೈಗಳನ್ನು ಕೆಳಗಿಡಿ, ಅಂಗೈಗಳು ಮೇಲ್ಮುಖವಾಗಿರಲಿ. Feel comfortable on the floor. ನೆಲದ ಮೇಲೆ ಆರಾಮವಾಗಿ ಮಲಗಿದ್ದೀನಿ ಅನ್ನೋದನ್ನು ಅನುಭವಕ್ಕೆ ತಂದುಕೊಳ್ಳಿ. Share your weight equally both side. ದೇಹದ ಭಾರವನ್ನು ಎರಡೂ ಕಡೆ ಸಮಾನಾಂತರವಾಗಿ ಹರಡಿ.
Observe your breathing. ಉಸಿರಾಟವನ್ನು ಗಮನಿಸ್ತಾ ದೇಹದ ಒಂದೊಂದೇ ಭಾಗಕ್ಕೆ ವಿಶ್ರಾಂತಿಯ ಕಮಾಂಡ್ ಕೊಡ್ತಾ ಬನ್ನಿ. Give the command to your body to relax from bottom to top. ಕಾಲಿನ ಬೆರಳುಗಳನ್ನು ರಿಲ್ಯಾಕ್ಸ್ ಮಾಡಿ. Relax your toes. ಪಾದಗಳನ್ನು ರಿಲ್ಯಾಕ್ಸ್ ಮಾಡಿ. ಇಮ್ಮಡಿಗಳನ್ನು ರಿಲ್ಯಾಕ್ಸ್ ಮಾಡಿ. ಕಾಲಿನ ಮಣಿಗಂಟುಗಳು ರಿಲ್ಯಾಕ್ಸ್ ಮಾಡಿ. ಕಾಫ್ ಮಸಲ್ಸ್, ಮೀನಖಂಡಗಳು ರಿಲ್ಯಾಕ್ಸ್ ಮಾಡಿ. ಮಂಡಿಗಳು ರಿಲ್ಯಾಕ್ಸ್ ಮಾಡಿ. ತೊಡೆಗಳನ್ನು ರಿಲ್ಯಾಕ್ಸ್ ಮಾಡಿ. ಹಿಪ್ ಜಾಯಿಂಟ್ಸ್ ರಿಲ್ಯಾಕ್ಸ್ ಮಾಡಿ. ಸೊಂಟವನ್ನು ರಿಲ್ಯಾಕ್ಸ್ ಮಾಡಿ. ನಾಭಿಯನ್ನು ರಿಲ್ಯಾಕ್ಸ್ ಮಾಡಿ. ಕೈಯ ಬೆರಳುಗಳು ರಿಲ್ಯಾಕ್ಸ್ ಮಾಡಿ. ಅಂಗೈಯನ್ನು ರಿಲ್ಯಾಕ್ಸ್ ಮಾಡಿ. ಕೈಯ ಮಣಿಗಂಟುಗಳು ರಿಲ್ಯಾಕ್ಸ್ ಮಾಡಿ. ಮುಂಗೈಯನ್ನು ರಿಲ್ಯಾಕ್ಸ್ ಮಾಡಿ. ತೋಳುಗಳು ರಿಲ್ಯಾಕ್ಸ್ ಮಾಡಿ. ಭುಜಗಳು ರಿಲ್ಯಾಕ್ಸ್ ಮಾಡಿ. ಹೊಟ್ಟೆಯನ್ನು ರಿಲ್ಯಾಕ್ಸ್ ಮಾಡಿ. ಎದೆಯನ್ನು ರಿಲ್ಯಾಕ್ಸ್ ಮಾಡಿ.
ಬೆನ್ನನ್ನು ರಿಲ್ಯಾಕ್ಸ್ ಮಾಡಿ. ಬೆನ್ನೆಲುಬನ್ನು ರಿಲ್ಯಾಕ್ಸ್ ಮಾಡಿ. ಕುತ್ತಿಗೆಯನ್ನು ರಿಲ್ಯಾಕ್ಸ್ ಮಾಡಿ. ಗಂಟಲನ್ನು ರಿಲ್ಯಾಕ್ಸ್ ಮಾಡಿ. ಗಲ್ಲವನ್ನು ರಿಲ್ಯಾಕ್ಸ್ ಮಾಡಿ. ಕೆನ್ನೆಗಳು ರಿಲ್ಯಾಕ್ಸ್ ಮಾಡಿ. ತುಟಿಗಳು ರಿಲ್ಯಾಕ್ಸ್ ಮಾಡಿ. ಕಣ್ಣುಗಳು ರಿಲ್ಯಾಕ್ಸ್ ಮಾಡಿ. ಕಣ್ಣಿನ ಹುಬ್ಬುಗಳು ರಿಲ್ಯಾಕ್ಸ್ ಮಾಡಿ. ಕಿವಿಗಳು ರಿಲ್ಯಾಕ್ಸ್ ಮಾಡಿ. ಹಣೆಯನ್ನು ರಿಲ್ಯಾಕ್ಸ್ ಮಾಡಿ. ತಲೆಯನ್ನು ರಿಲ್ಯಾಕ್ಸ್ ಮಾಡಿ. ನೆತ್ತಿಯನ್ನು ರಿಲ್ಯಾಕ್ಸ್ ಮಾಡಿ. ಉಸಿರಾಟವನ್ನೇ ಗಮನಿಸಿ. ಉಸಿರಾಟವನ್ನು ಗಮನಿಸಿ, ದೇಹವನ್ನು ಗಮನಿಸಿ. ನಿಧಾನವಾಗಿ ಕಣ್ಣುಗಳು ಬಿಡಿ. ಕಾಲುಗಳು ಜೋಡಿಸಿ, ಬಲಬದಿಗೆ ತಿರುಗಿ ಎದ್ದೇಳಿ.
ಎಸ್. ಯೋಗಾಭ್ಯಾಸದ ಒಂದಷ್ಟು ಯೋಗಾಸನಗಳೊಟ್ಟೊಟ್ಟಿಗೆ ಇವತ್ತು ಬಹಳ ಖುಷಿ ಕೊಡುವಂತಹ ಒಂದು ರೀತಿಯ ಎಲ್ಲರೂ ಆನಂದಿಸಬಹುದಾದಂತಹ ಒಂದು ಆಸನವನ್ನು ಶವಾಸನದ ರೂಪದಲ್ಲಿ ಸಹ ಅಭ್ಯಾಸ ಮಾಡಿದ್ದೀವಿ. ಶವಾಸನ ಅಂತ ಹೇಳಿದರೆ ಸುಮ್ಮನೆ ಮಲಗುವುದಲ್ಲ, ನಮ್ಮನ್ನು ನಾವು ಉನ್ನತ ಜಾಗೃತಿಯ ಸ್ಥಿತಿಯಲ್ಲಿ ಅರಿಯುವಂತಹ ಒಂದು ಪ್ರಯತ್ನ ಶವಾಸನದಲ್ಲಿ ನಡೆಯುತ್ತದೆ. ಆ ಸ್ಥಿತಿಯಿಂದ ನಾವು ಒಂದು ರೀತಿಯ ದೇಹದ ವ್ಯಾಮೋಹವನ್ನು ಬಿಡೋದಕ್ಕೆ ಸಾಧ್ಯ ಆಗ್ತದೆ. ಸಹಜವಾಗಿ ನಮ್ಮಲ್ಲಿ ಒಂದು ರೀತಿಯ ಆತ್ಮವಿಶ್ವಾಸ ಬೆಳೀತಾ ಹೋದಾಗೆ ಶವಾಸನ ಅಭ್ಯಾಸ ಮಾಡ್ತಾ ಹೋದರೆ ಸಾಮಾನ್ಯವಾಗಿ ಮನುಷ್ಯ ದಿನಾಲು ಸಾಯುವುದು ಯಾಕೆ ಅಂತ ಹೇಳಿದರೆ ಭಯದಿಂದ. ಆ ಭಯವನ್ನು ದೂರ ಮಾಡುವಂಥ ಸಾಮರ್ಥ್ಯ ನಾವು ಅಭ್ಯಾಸ ಮಾಡುವ ಶವಾಸನಕ್ಕೆ ಇದೆ ಅಂತೇಳಿ ಶಾಸ್ತ್ರಗಳಿದೆ. ಅಂದರೆ ಮರಣ ಭಯವನ್ನು ಹೋಗಲಾಡಿಸುವ ಸಾಮರ್ಥ್ಯ ಶವಾಸನಕ್ಕಿದೆ. ಅಷ್ಟು ಆತ್ಮವಿಶ್ವಾಸ ಬರ್ತದೆ ಅಂತೇಳಿ ಯೋಗಶಾಸ್ತ್ರ ಹೇಳ್ತದೆ. ಹಾಗಿರುವಾಗ ನಿತ್ಯ ಶವಾಸನವನ್ನು ಅಭ್ಯಾಸ ಮಾಡಿ ಒಂದು ನೆಮ್ಮದಿಯ ಬದುಕಿಗೆ ಯೋಗಾಭ್ಯಾಸದ ಪ್ರಯೋಜನವನ್ನು ಉಪಯೋಗಿಸಿಕೊಳ್ಳುವಂತ ಹೇಳುತ್ತಾ ಇನ್ನಷ್ಟು ಯೋಗದ ಅಭ್ಯಾಸದ ಹೊಸ ಆಯಾಮವನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡುವ, ಹೊಸ ಜ್ಞಾನವನ್ನು ಪಡೆಯುವ ಪ್ರಯತ್ನವನ್ನು ಮಾಡುವಂತ ಹೇಳುತ್ತಾ ಇವತ್ತಿನ ತರಬೇತಿಯನ್ನು ಕೊನೆಗೊಳಿಸ್ತಿದ್ದೀವಿ. ಎಲ್ಲರಿಗೂ ಶುಭ ದಿನ.